ಹೇ ಗೈಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತೀರಾ Kannada informative adda. ನಾನು ನಿಮ್ಮ ಸುದೀಪ್ ಮಾತಾಡ್ತಿರೋದು. ಗೈಸ್, ನಮ್ಮ Vlog ಮನೇಲಿ ಕುತ್ಕೊಂಡು ನಾವು ಏನೇನು ಮಾಡ್ತೀವಿ ಅಂತ ಸುಮ್ಮನೆ ಹಂಗೆ ಒಂದು ಚೆಕಿಂಗ್ ವಿಡಿಯೋ ಶಾರ್ಟ್ ಆಗಿರುತ್ತೆ. ಅದೇನು ತುಂಬ ಜಾಸ್ತಿ ಇವತ್ತೇನು ಮಾಡೋದಿಲ್ಲ, ಜಸ್ಟ್ ನಿಮಗೆ ತೋರ್ಸೋದಕ್ಕೋಸ್ಕರ. ಒಂದು ನಮಗೆ ಮಾಡೋ ಕೆಲಸ ಇರಲಿಲ್ಲ, ಕೆಲಸ ಇಲ್ಲದಂಥ ಟೈಮಲ್ಲಿ ಏನು ಮಾಡ್ತೀವಿ ಏನೋ ಅಂತ ತೋರಿಸಿ ನೋಡಿ ನಿಮಗೆ ಏನೆಲ್ಲ ಆರ್ಡರ್ ಹಾಕ್ತಿದ್ದೀವಿ ಅಂತ. ಏನೇನು ಮಾಡ್ತಾ ನಿಮಗೆ ಅಣ್ಣಗೆ ಲೈಟ್ ಹಾಕೋಣ, ಕಷ್ಟ ಆಗುತ್ತೆ ನೋಡಿ. ಇದು ಎಷ್ಟು ಚೆನ್ನಾಗಿ ಅವನೇ ಕೈಯಾರೆ ಮಾಡಿರುವಂತಹ ಒಂದಿದು, ಎಷ್ಟು ನೀಟಾಗಿ ಮಾಡಿದ್ದಾರೆ. ಗಮ್ಮೆಲ್ಲ ಹಾಕ್ಕೊಂಡು ನೀಟಾಗಿ ಕಟ್ ಮಾಡಿಕೊಂಡು ಮಾಡ್ತಾ ಇದ್ದಾನೆ. ನಾನೇನು ಮಾಡಲ್ಲ, ಗೊತ್ತಲ್ಲ ನಿಮಗೆ, ಒಂಥರ ಸೋಂಬೇರಿ, ನಾನು ಮಾಡೋದೇ ಬೇರೆ.
ನೋಡ್ತಾ ಇದ್ದೀರಾ, ಸಿಂಹ ಅಲ್ಲಿದೆ ನೋಡಿ.
ಕಲರ್ ಪೇಪರ್ ಅಂಟಾಕೋಕೆ ತಯಾರಿ ನಡೆಸ್ತಾ ಇದ್ದಾನೆ. ಎಲ್ಲ ನೀಟಾಗಿ ಕುತ್ಕೊಂಡು ರೆಡಿ ಮಾಡಿರೋದು ಇದು. ತುಂಬಾ ಟೈಮ್ ಕೊಟ್ಟು ಮಾಡಿರ್ತಕ್ಕಂಥದ್ದು ಇದು. ಏನು ಏನೇ ಎಲ್ಲ ಮಾಡಿಬಿಟ್ಟಿದ್ಯಾ
ಹ್ಞೂ.
ನೋಡಿ ಗುರು. ಏನು ಗುರು ನೀನು, ಒಳ್ಳೆ ಟ್ಯಾಲೆಂಟ್ ಇದೆ ನಿಂಗೆ. ಏ ಖುಷಿಗೇನಿಲ್ಲೇ? ಯಾವ ಊರು ನಿಂದು? ಒಕ್ಕೋಡಿ. ಮನೆಯೆಲ್ಲ ಗಲೀಜು ಮಾಡಿದ್ನಪ್ಪ, ಏನೋ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಹಿಂಗಾದ್ರೆ ಹೆಂಗೆ
ಹಾಗೆ
ಹೇಗೆ? ಓಕೆ ಗೈಸ್, ಬಳ್ಳಾಪುರ ನರಸಿಂಹರಾಜು ಕೇಳಿದ್ರಲ್ವ, ಅವ್ರ ಆಡಿಯೋಸ್ ಕೇಳ್ಕೊಳ್ಳಿ. ನಿಜವಾಗ್ಲೂ ನಿಮ್ಗೆ ಒಳ್ಳೆ ಟೈಮ್ ಪಾಸ್ ಆಗುತ್ತೆ. ನಮಗಂತೂ ಅದು ಆಡಿಯೋ ಹಾಕೊಂಡೆ ಈ ಕೆಲಸ ಮಾಡ್ತಿದ್ವು, ಸಿಕ್ಕಾಪಟ್ಟೆ ಟೈಮ್ ಪಾಸ್ ಆಯಿತು. ಫುಲ್ಲು ನಕ್ಕೊಂಡು ಜಾಲಿ ಮಾಡಿಕೊಂಡು ಮಾಡಿದ್ವಿ ಕೆಲಸನ. ಮತ್ತೇನು ಸಮಾಚಾರ ಎಲ್ರೂದು? ಹ್ಞೂ ಇವೆಲ್ಲ ಯಾ ಹೆಂಗೆ ಹೆಂಗೆ ಕಲ್ತಿದ್ದು, ಯಾ ಯಾವ ಥರ ಇದು, ಏನಂತ ಇದು, ಇದಕ್ಕೆ ಹೆಸ್ರೇನು?
ಕ್ರಾಫ್ಟಿಂಗ್ ಅಂತ.
ಕ್ರಾಫ್ಟಿಂಗು. ನೀನು ಇದೆಲ್ಲ ಎಲ್ಲಿ ಕಲ್ತಪ್ಪ?
ಹಾಂ,
ಎಲ್ಲಿ ಕಲ್ತೆ? ಎಲ್ಲಿ?
ಎಲ್ಲ ಕಲ್ತಿಲ್ಲ, ಹಾಗೆ ಸುಮ್ಮನೆ
ಮತ್ತೆ ಅಲ್ಲಲ್ಲ, ಒಂದು ಐಡಿಯಾ ಹೆಂಗೆ ಬರುತ್ತೆ ನಿಂಗೆ ಇದೆಲ್ಲ ಮಾಡಬೇಕು ಅಂತ?
ಆ ವಸ್ತುಗಳು ನೋಡಿದರೆ ಹಂಗನ್ಸುತ್ತೆ.
ಒಟ್ಟು ನಂಗೆ ಯಾವ ವಸ್ತು ನೋಡ್ರೆ ಅದಕ್ಕೆ ಏನಾದರೂ ಒಂದು ನೀನು ಮಾಡಬೇಕು ಅನ್ಸುತ್ತೆ, ವಸ್ತುಗಳು ಮಾತ್ರ. ನಾನು ಅದೇ ಫ್ರೆಂಡ್ಸ್ ಹೇಳಿದ್ದು, ಬೇರೆ ಏನಲ್ಲ. ಆಮೇಲೆ ನೀವು ನಮ್ಮಲ್ಲೆಲ್ಲ ಬರೀ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದು ಜಾಸ್ತಿ ಇಲ್ಲ, ಹಂಗೇನಿಲ್ಲಪ್ಪ, ನಾವು ವಸ್ತುಗಳ ಬಗ್ಗೆ ಮಾತ್ರ ಮಾತಾಡಿ.
ಯಾವ ಬೋಳಿ ಮಗ ಹೇಳಿದ್ರಿ ಏನ್ರಿ ಅದು ಮಾತಾಡೋದು ಏನ್?
ಹ್ಮ್ ಮತ್ತೆ ಈಗ ಇನ್ನೊಂದು ರೆಡಿ ಮಾಡ್ತಾನೆ, ಹಂಗೆ ನೋಡ್ಕೊಳ್ಳಿ. ಹ್ಮ್ ಓ ಫ್ರೆಂಡ್ಸ್, ಇವಾಗ ಇನ್ನೊಂದು ಸ್ಟಾರ್ಟ್ ಮಾಡ್ತಾ ಇದ್ದಾನೆ, ತೋರಿಸ್ತೀನಿ ನೋಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಹಾಡು ಹಾಕೊಂಡು ಮಾಡ್ತಿದ್ದಾರೆ. ಎಷ್ಟು ಸಂಗೀತಕ್ಕೆ ಅಡಿಕ್ಟ್ ಆಗಿದ್ದಾರೆ. ನಾವು ಒಳ್ಳೊಳ್ಳೆ ಸಾಂಗ್ ಕೇಳ್ತಾನೆ, ಒಳ್ಳೊಳ್ಳೆ ರೀಲ್ಸ್ ರೀಲ್ಸ್ ನೋಡ್ಕೊಂತಾನೆ ಅಷ್ಟೇ. ಇವಾಗ ಎರಡು ಪೀಸ್ ಮಾಡ್ತಾ ಇದ್ದಾರೆ. ಒಂದು ಸಾಂಗ್ ಹೇಳು ಇದೇ ಖುಷಿಗೆ, ಮತ್ತೆ ಇದೇ ಖುಷಿಗೆ ಒಂದು ಸಾಂಗ್ ಹೇಳು.
ಹ್ಞೂ ಬರಲ್ಲ ಸುಮ್ಮನೆ.
ನೋಡಿ ಕೊಯ್ದಿಕ್ತಾನಪ್ಪ. ಇವೆಲ್ಲ ಎಷ್ಟು ರೂಪಾಯಿ ಇವು?
ಹ್ಞೂ ಇಲ್ವಾ?
ಎಷ್ಟು ರೂಪಾಯಿ ಇವು? ಹ್ಞೂ
ತರ್ಟಿ ಫಾರ್ಟಿ.
ಹ್ಞೂ ಅದೇ ಸೈಟ್ ತರ್ಟಿ ಫಾರ್ಟಿ.
Thermocol ಎಲ್ಲ ಅದೇನಕ್ಕೂ ಬೇರೆ ಇದಕ್ಕೆ ಯೂಸ್ ಮಾಡೋಣ ಅಂತ ತಗೊಂಡು ಬಂದಿದ್ದು.
ಅದು ಪ್ರಾಜೆಕ್ಟ್ ಆಯ್ತಾ ಅದು?
ಹ್ಞೂ
ಏಣಿ ತೋರಿಸ್ತೀನಿ ನೋಡ್ರಿ. ಏನಪ್ಪ ಏಣಿ ಇದು? ಏನಕ್ಕೆ ಆಣೆ ಹಾಕೊಂಡೋಗಿ ಮುಕ್ಕಳ ಹತ್ರ ಆಣೆ ಅಂತ ಹೋಗ್ತೀವಿ,
ಹೇಳಿ ತಗೊಂಡು ಹೋಗು.
ಏಣಿ ತಗೊಂಡು ಹೋಗ್ಬಿಡು ಅದನ್ನ ತಗೊಂಡು. ಒಂದ್ ಸಾಂಗ್ ಮಾಡೋಣ. ನೀನು ಹುಡುಗಿರ ಹಂಟರ್ ಕಣೋ, ಹಾಸ್ಪಿಟ್ಲ್ ಫುಲ್ ನಿಂದೆ ಕಣೋ, ಚಲ್ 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 ಪೇಷಂಟ್ ಸಿ ಜಿ ಆಗ್ತೀಯ ಕಣೋ, ಚಲ್ ಚಲ್ ಚಲ್.
ಲೇ, ಇಂಥವು ಯಾವನಾದ್ರೂ ಮಾಡಿದ್ರು
ಕರಿ ಕುಂಡಿಗಳಿಗೆ ಇಂಜೆಕ್ಷನ್ ಕೊಟ್ಟು ಕೊಟ್ಟು ಕಣ್ಣೆಲ್ಲ ಮಂಜಾಗ್ಬಿಟ್ಟಿದೆ ಅವನಿಗೆ. ನೋಡಿ, ಕಣ್ಣೆಲ್ಲ ಮಂಜಾಗ್ಬಿಟ್ಟಿದೆ. ಇದ್ರ ಬಗ್ಗೆ ಇನ್ನೇನು ಯಾವಾಗ ಇನ್ನೂ ಮುಗ್ಸೋದು ನೀನು?
ಆಯ್ತು.
ಓಕೆ ಸ್ನೇಹಿತರೆ, ಫೈನಲಿ ಫೈನಲಿ ಗಾಯ್ಸ್ ರೆಡಿ ಆಯ್ತು. ನೋಡ್ತಿರ್ಬೋದು ನೀವು. ಇದು ಏನಕ್ಕಿದು ಪೆನ್ ಇಟ್ಕೊಳಕ
ಹಾಂ
ಹಾಕಿದ್ರೆ ಮುಗಿದೋತಲ್ಲ.
ಹ್ಞೂ.